ಏನಮ್ಮ ಇದು? ಮನೆಯರೇ ನಿಮ್ಮಲ್ಲಿ ಒಂದ್ ಕೇಸ್ ಚಾಲು ಐತಿ, ಮತ್ತೊಂದ್ ಮತ್ತೊಂದ್ ಕೊಲೆ ಆಗೈತಂದ್ರೆ ನಿಮ್ದು ಏನೋ ಕೈವಾಡ ಐತಿ.
ಅಲ್ರಿ ಸಾಹೇಬ್ರ, ಇದ್ರಾಗ ನಮ್ದೇನ್ ಕೈವಾಡ ಇರ್ತೈತ್ರಿ? ಬಾಡಿಗೆ ಬರ್ತಾರೋ ಕೊಡ್ತೀವಿ, ಅವ್ರ ಸಾವಿರ ನಾವೇ ಕಾರಣ ಹಾಕಿವ್ ಹೇಳ್ರಿ.
ಅದು ಬಾಡಿಗೆ ಇದ್ದ ಮನ್ಯಾಗನ ಆಗ್ಬೇಕಾದ್ರೆ ಎರಡನೇ ಕೇಸ್ ಐತಿ ನಿಮ್ದು.
ಎಲ್ಲಾರು ಹಂಗ ಇರ್ತಾರ್ರಿ, ನಾವೇನ್ ಸಾಯ್ ಅಂತೀವ್ರ ಅವ್ರಿಗೆ? ನಾವ್ ಬಾಡಿಗೆ ಕೊಡ್ ತಪ್ಪಲ್ರಿ ಹೆಂಗಾದ್ರ? ಅಲ್ರಿ ಸಾಹೇಬ್ರ, ಇದ್ರಾಗ ನಮ್ದೇನ್ ಕೈವಾಡ ಅಂತೀರಿ? ಆ ಮನೇದೇನೋ ಒಂದ್ ಅಚಾನಕ್ ಆತ್ ತಿಳಿದೀವ್ರಿ, ಈಗ ಮತ್ತೂ ಇದು ಹಂಗಾಗೈತ್ರಿ. ಇದು ಹೆಂಗೋ ಏನೋ, ಇದನ್ನೆಲ್ಲ ಎನ್ಕ್ವೈರಿ ನೀವ್ ಮಾಡ್ಬೇಕ್ರಿ, ನಮ್ ಮ್ಯಾಗ ಹಾಕಾಕತ್ತಿರಲ್ಲ.
ನಾವೇನ್ ತಿಳ್ಕೊಬೇಕಮ್ಮ, ನಿಮ್ಮ ತೋಟದಾಗ ಹಾಕತ್ತಿ ಅಂದ್ರೆ ನೀವ ಹೊಣೆಗಾರ ಅದಕ್ಕ.
ಯಾರು ಏನಂತ ಕಂಡು ನೀವು ಹಿಡಿಬೇಕ್ರಿ.
ನಾವು ಎಲ್ಲ ಇನ್ಕ್ವೈರಿ ಮಾಡಾಕ್ತೇವಮ್ಮ. ಮತ್ತಿನ್ನು ಇನ್ಕ್ವೈರಿ ಮಾಡಿದ್ರು ಯಾವುದೇ ನಮಗ ಸುಳಿವು ಸಿಕ್ಕಿಲ್ಲ ಇನ್ನೂ ತನ. ಇನ್ನ ಪೂರಾ ನಾವು ಇದನ್ನ ತಂದ್ ಕೇಸಿನ ಪೂರಾ ಇದನ್ನ ಹಾಕ್ತೇವೆ. ಏನಮ್ಮ, ನಾವ್ ಇಷ್ಟೆಲ್ಲ ಪ್ರಯತ್ನ ಪಡಾಕ್ತಿದೀವಿ, ಒಂದ್ ಸುಳುನು ಸಿಕ್ಕಿಲ್ಲ ನಮಗ. ಎಷ್ಟು ಚಾಲು ಇರ್ಬೇಕು ಅವ ಕ್ರಿಮಿನಲ್, ಅವಂದೇನು ಒಂದು ಜೋಡ್ನ ಸಹಿತ ಬಿಟ್ಟಿಲ್ಲ ಇಲ್ಲಿ ಹೆಣದ ಮುಂದ.
ಸರ, ಅವ್ರು ಎದಕ್ಕ ಅವ್ರ ಗುರ್ತಾ ಬಿಟ್ಟು ಹೋಕಾರ ಹೇಳ್ರಿ? ಆ ಗುರ್ತಾ ಬಿಟ್ಟು ಹೋದ್ರ ಸಿಕ್ಕೋತಾರ ಇಲ್ರಿ? ಅವ್ರು ಅಟ್ಟೆಲ್ಲಾ ತಲಿ ಓಡ್ಸೆ ಮಾಡಿರ್ತಾರ್ರಿ. ಅದಕ್ಕ ನಮ್ ಮನ್ಯಾಗ ಎಲ್ಲಾ ಬಾಡಿಗೆ ಕೊಟ್ಟು ಹಿಂಗ ಆಗತ್ತಾವ್ರಿ. ಇದ ನಮಗ್ ಪ್ರಾಬ್ಲಮ್ ಆಗತೈತ್ರಿ. ಈಗ ಯಾರ್ ಬರ್ತಾರ ಹೇಳ್ರಿ ನಮ್ಮ ಮನಿ ಬಾಡಿಗೆಗೆ? ಆ ಅದನ್ನೆಲ್ಲ ನೀವು ಕಂಡ್ ಹಿಡಿಬೇಕ್ರಿ.
ಇದ್ರ ಹಿಂದ ಏನೋ ಕೈವಾಡ ಐತಂತ ನಮಗ್ ಗೊತ್ತಾಗ.
ಅಲ್ರಿ ಸಾಹೇಬ್ರ, ಗೌಡ್ತಿ ಮನ್ಯಾಗ ಪ್ರತಿ ಸಲ ಯಾರ್ಯಾರು ಬರ್ತಾರ ಬಾಡಿಗೆ ಎಲ್ಲಾರು ಅವ್ರು ಸಾಯಕತ್ತಾರ್ರಿ. ಒಂದೊಂದ್ ಮರ್ಡರ್ ಆಗ್ಯಾವ ಹೊಂಟಾವ್ ಎಲ್ಲ. ಓಣ್ಯಾನವ್ರ ಏನ್ ಮಾತಾಡ್ತಾರ ಗೌಡ್ತಿ ಬದಲ್ರಿ, ಅವಮಾನ ಆಗತತ್ರಿ ಅವ್ರಿಗೆ. ನೀವು ಕಂಡು ಹಿಡಿತೀರಿ ಯಾವಾಗ?
ಯವ್ವ, ಈಕಿ ಮನ್ಯಾಗ ಮಕ್ಕೋದ್ ಬಿಟ್ಟ ಇಲ್ಯಾಕ್ ಬಂದ್ ಮಕ್ಕೊಂಡಾಳ?
ಸುಮ್ಮಿರೋ, ಮಕ್ಕೊಂಡಿಲ್ಲಕಿ ಸತ್ತಾಳ. ಮೊನ್ನೆ ಒಂದ್ ಸತ್ತಿತ್ತಲ್ಲ.
ಈಕಿನೂ ಸತ್ತಾಳು.
ಹ್ಮ್,
ಇವ ನನ್ನ ಕರ್ಕೊಂಡ್ ಬರ್ತಿಲ್ಲ.
ಸುಮ್ಮನೆ ಕುಂಡ್ರೋ ಮಾರಾಯ.
ಸರ, ದಿವಸ ಒಂದ್ ಸಾಯಕತ್ರಿ ಹೆಂಗ್ರಿ? ನಾವ್ ಹೊರಗೆ ಹೆಂಗ್ ಅಡ್ಡಾಡೋದ್ರಿ? ನಿಮ್ಗೆ ಅಲ್ಲಿ ಕೇಳ್ರಿ, ಮ್ಯಾಗಿನ ಆಫೀಸಿಗೆ ಹೋಗ್ತೀನಿ ನಾವು.
ನಾವೇನ ಕೈ ಕಟ್ಕೊಂಡು ಕೂತಿಲ್ಲ. ಹಬ್ಬ ಹರಿದಿನಕ್ಕೂ ನಮಗ್ ಸೂಟಿ ಇರಂಗಿಲ್ಲ. ನೀವು ಮನ್ಯಾಗ ಕೂತ್ ಹಬ್ಬ ಹರಿದಿನ ಮಾಡ್ತೀರಿ, ನಾವು ರಾತ್ರಿ ಹಗಲಿ ಕಣ್ಣ ಎಣ್ಣೆ ಬಿಟ್ಟುಕೊಂಡ ಡ್ಯೂಟಿ ಮಾಡ್ಬೇಕಲ್ಲಿ. ನಮ್ಗ ಮ್ಯಾಲಿನ ಸಾಹೇಬ್ರದು ಭಾಳ ಪ್ರೆಷರ್ ಐತೆ. ನಮ್ ದಿವ್ಸ ಇನ್ಕ್ವೈರಿ ಮಾಡ್ತಾರ ನಮ್ಮನ್ನ, ಏನಾತ್ ಏನಾತ ಅಂತ ಕೇಳ್ತಾರ ನಮ್ಮನ್ನ. ನಾವ್ ಏನಾತ್ ಉತ್ತರ ಕೊಡ್ನು? ನಮ್ದು ಎಲ್ಲ ಹಿಂದ್ ಪ್ರೆಷರ್ ಐತಿ, ನಾವು ಎಲ್ಲ ಕೆಲಸ ಮಾಡಾಕತ್ತಿದೀವು. ನಮ್ಮ ಡ್ಯೂಟಿ ನೀನ ಮಾಡಾಕತ್ತಿದ್ರೆ ನಿನಗೆ ಗೊತ್ತಾಕಿತ್ತ. ನಾವ್ ರಾತ್ರ ಹಗಲಿ ಹೆಣ ಬಿದ್ರು ಹೆಣದ ಮುಂದೆ ನಿಂದಿರ್ಬೇಕು. ನೀವು ಮನ್ಯಾಗ ಮಣ್ಕೋತೀರಿ, ನಮ್ ಸಂಕಟ ನಮ್ಗ ಗೊತ್ತ.
ನಾವು ಎಲ್ಲ ಪ್ರೆಷರ್ ಹಿಂದ ಏನ್ ನಾವು ಕೆಲಸ ಮಾಡೋದು ಮಾಡಾಕತ್ತಿದೀವು, ಅದನ್ನ ಮಾತಾಡಬೇಡ.
ಏ ತಮ್ಗೋಡ್ರೆ, ನೀವ್ ಸುಮ್ ಕುಂಡ್ರಿ, ಸಾಹೇಬ್ರ ಜೊತೆ ನಾ ಮಾತಾಡ್ತೀನಿ. ನೋಡ್ರಿ ಸರ, ಪ್ರತಿ ಒಂದ್ ಹೆಣ್ಮಕ್ಳು ನಮ್ಮ ಮನೆ ಬಾಡಿಗೆ ಬಂದವ್ರಿಗೆ ಹಿಂಗ ಆಗಾಕತೈತಿ. ಅದು ಏನೈತಿ ಏನಿಲ್ಲ ಅದನ್ನೆಲ್ಲಾ ನೀವು ಸ್ವಲ್ಪ ವಿಚಾರ ಮಾಡ್ರಿ. ಇನ್ನು ಮುಂದೆ ನಾವ್ ಮಂದಿಗೆ ಬಾಡಿಗೆ ಕೊಡೋಣ ಬ್ಯಾಡ್ರಿ ಹೇಳ್ರಿ. ಹಾ, ಊರಾಗ ನಮ್ದೊಂದ ದೊಡ್ಡ ಹೆಸರು ಐತ್ರಿ, ಅದನ್ನ ಹೆಸರು ಕಳ್ಕೊಳಕ ನಮ್ಗೆ ಇಷ್ಟ ಇಲ್ರಿ. 108 ಮಾತಾಡಕತ್ಯಾರ್ರಿ, ಏನ್ ಹೇಳ್ಬೇಕ್ರಿ ನಾವ್ ಅವ್ರಿಗೆ?
ನೋಡಮ್ಮ, ನಿಮ್ಕಿಂತ ಜಾಸ್ತಿ ನಮಗೆ ಪ್ರೆಷರ್ ಐತೆ. ನಾವೊಂದು ಏನು ಅನ್ನೋದು ಇನ್ಕ್ವೈರಿ ಮಾಡ್ತೇವ, ನೀವು ನಡ್ರಿ. ಏಯ್ ಬಾಯ್ ನಡಿ ಬಂದ್. ಲೇ, ನೀ ಎಷ್ಟು ದಿವಸ ಆತ ಇಲ್ಲಿ ಕೆಲ್ಸಕ್ಕಿದ್ದ ಗೌಡ್ತಿ ಮನ್ಯಾಗ?
ಭಾಳ ದಿನಗಳು ಹೌದು ಸರ್.
ಹಾ, ಭಾಳ ದಿವಸ ಆತು.
ಹಾಂ ರೀ
ಮತ್ತ ನಿನಗೆ ಹೆಂಡ್ರ ಮಕ್ಕಳು?
ಸರ್. ನನಗ ಹಿಂದ ಮುಂದ ಯಾರು ಇಲ್ಲ ಸರ್. ಗೌಡ್ತಿ ಮನ್ಯಾಗ ನಾ ಇಲ್ಲೇ ಕೆಲಸ ಮಾಡ್ಕೋತಿರ್ತೇನ್ರಿ. ನಾ ಎಲ್ಲಿ ಊರ್ ಬಿಟ್ಟು ಹೋಲ್ ಸರ್. ನನಗೆ ಕೊಲೆಗಳ ಬದ್ದಲ್ ಏನು ಗೊತ್ತೇ ಇಲ್ಲ ಸರ್. ಆದ್ರ ಗೌಡ್ತಿ ಅವ್ರ ನನ್ನ ಬಾ ಪ್ರೀತಿಯನ್ ಸಾಕ್ಯಾರ, ಎಲ್ಲಿದ್ ಇಲ್ಲಿ ಎಲ್ಲಿಯೂ ಬಿಟ್ಟು ಹೋಗಲ್ಲ ಸರ್.
ಮತ್ತು ಗೌಡ್ತಿ ಹೆಂಗ?
ಗೌಡ್ತಿ ಅವ್ರು ಚಲೋ ಬಾಳ್ರಿ, ಬಂಗಾರದಂತವ್ರಿ ಅವ್ರು.
ಹಾ, ಮತ್ತು ಗೌಡ್ತಿ ಮಗ?
ಗೌಡ್ತಿ ಮಗ ಒಂದ್ ಸ್ವಲ್ಪ ಮಳ ಅದಾನ್ರಿ, ಅದ್ರದೇನ್ ತಲೆ ಕೆಡ್ಸ್ಕೊಳಲ್ಲ ಸರ್.
ಹಾ.
ಒಂದ್ ಸ್ವಲ್ಪ ಮಳ ಹುಚ್ಚ ಮಬ್ಬ ಅದಾನ್ರಿ ಅವಂತ.
ಹ್ಞೂ. ಮತ್ತು ಇವು ಎರಡು ಕೊಲೆ ಕೇಸ್ ಆದ್ರೂ ಬಟ್ ಒಂದು ಮಣ್ಣಿನ ಅದರಲ್ಲಿ ನೀವು ಒಟ್ಟರು ಕೂಡಿ ಒಂದೊಂದು ಎಲ್ಲರೂ ಒಂದೊಂದು ಬೇರೆನೇ ಮಾತಾಡ್ತೀರಿ.
ಇಲ್ರಿ ಸರ್, ಎಲ್ಲಾರು ಒಂದ ಮಾತಾಡಿದ್ವಲ್ರಿ, ನಾವೆಲ್ಲಿ ಬೇರೆ ಮಾತಾಡಿವಿ ಸರ್?
ಇಲ್ಲಿ ಎಲ್ಲರೂ ಬಾಯಾಗ ಬೇರೆ ಬೇರೆ ಬರ್ತಾವು.
ಇಲ್ರಿ.
ಮೊದಲು ನಿನ್ನ ಬೆಂಡ್ ಎತ್ತಿನ ಮೊದಲು ಹೋದ ಸ್ಟೇಷನ್ಗೆ
ಇಲ್ಲ ಸರ್, ನಾ ಅಂಥದ್ದು ಏನ್ ತಪ್ಪು ಮಾಡೀನಿ ಸರ್?
ಕರೆಕ್ಟ್ ಹೇಳವಲ್ಲ. ಮೊನ್ನೆ ಒಂಥರ ಬೇರೆ ಹೇಳಿದಿ, ಇವತ್ತು ಒಂಥರ ಬೇರೆ ಹೇಳಿದಿ.
ಸರ್, ನಾ ದಾಡಿ ಬಿಟ್ಟನ ಅಂತೇಳಿ ನನ್ನ ಮ್ಯಾಗ ಏನ್ ಅಂತ ತೊಗೊಳಕ್ ಹೋಗ್ರಿ ಸರ್. ನನಗೆ ಶೇವ್ ಮಾಡಕ್ ಟೈಮ್ ಇದ್ದಿದ್ದಿಲ್ರಿ, ಅದಕ್ಕೆ ಹಂಗ ದಾಡಿ ಅದಾವ್ರಿ. ನಾ ಅಂಥದ್ದು ಏನ್ ಮಾಡಿಲ್ಲ ಸರ್.
ಏಯ್ ಮಗನ, ನನ್ನ ಮುಂದೆ ನಕರ ಮಾಡ್ತೇನೆ? ಮೊನ್ನೆ ಒಂಥರ ಬೇರೆ ಹೇಳಿದಿ, ಇವತ್ತೊಂಥರ ಬೇರೆ ಹೇಳಾಗ್ತದಿ. ಇದು ಕೊಲೆ ಕೇಸ್ ಐತಿ. ಹೋದ್ ಸ್ಟೇಷನ್ ಹೋದ್ ಬರ್ಮಾಪನ ಹಚ್ಚಿನ ಅಂದ್ರ ಮಗನ ಎಲ್ಲಿದ್ದಲ್ಲಿ ಇದು ಹುಡುಕಿ ತೆಗಿತೇವು. ಅವ್ ಯಾವ ಕೊಲೆ ಮಾಡ್ಯಾನು ಯಾವ ಏನಿಲ್ಲ. ನಾವು ಕರ್ನಾಟಕ ಪೊಲೀಸರು ಅದೀವು, ಏನ್ ಹಗರ ತಿಳಿದದ ನಮ್ಮನ್ನ? ಇಂದಿಲ್ಲ ನಾಳೆ ಹುಡುಕೇ ತೆಗಿತೇವು. ಆ ಯಾವ ಮಗ ಏನದಾನ ಅನ್ನೋದು ನಮ್ಗೆ ಗೊತ್ತು ಐತಿ. ನಾವು ಮಾಡುತ್ತೀವಿ, ಮುಂದೆ ಕಾರ್ಯಾಚರಣೆ ಚಾಲು ಮಾಡ್ತೀವಿ. ನೀ ಬಾಲ ಮುಚ್ಕೊಂಡು ಸುಮ್ ಇಲ್ಲೇ ಬಿದ್ದಿರ್ಬೇಕು. ಎಲ್ಲಾರೇ ಊರ್ ಬಿಡು ಕೆಲಸ ಅದನ್ನ ಇದನ್ನ ಮಾಡಿದೆ ಅಂದ್ರೆ ಮಗನ ಬೂಟ್ ಹರಿಯಂಗ ಒದ್ದು ಬಿಡ್ತಾನ, ತಿಳಿತಿಲ್ಲ ಮತ್ತ? ಲೇ, ಆ ಸುನಿಲ್ ಅದಾನಲ್ಲ ಗೌಡ್ತಿ ತೋಟದಾಗ, ಅವ ಹೆಂಗ್ ಮನುಷ್ಯ?
ಹ್ಮ್ ಹ್ಮ್ ಹ್ಞೂ, ಒಳ್ಳೆ ದುಡಿಯೋ ಮನುಷ್ಯ ರೀ ಅವ ಪಾಪ.
ಹ್ಮ್
ಗೌಡನ್ ಗೌಡ್ತಿಕಿ ಮನಿಗೆ ಬಂದನವನು, ಇಟ್ಟು ದಿವ್ಸ ಅವನು ಅಲ್ಲೇ ಹಾಳಾಗಿ ದುಡ್ದಾನು, ಚಂದ ಅದಾನ್ರಿ ಅವೆಲ್ಲ.
ಹ್ಮ್ ಮತ್ತ ಅವನ್ ಮಗನ ಬಗ್ಗೆ ಹೆಂಗ?
ಏನು ಓಣ್ಯಾನ ಅಂತಾರ್ರಿ, ಹುಚ್ಚರು ಅದಾರ ಅಂತೇಳಿ.
ಹ್ಮ್.
ಒಬ್ರು ಏನ್ ಅಂತಾರ, ಒಟ್ಟು ಬರೇ ಹುಚ್ಚ ಹುಚ್ಚ ಅನ್ಕೋತ ಅಡ್ಡಾಡ್ತಾರೋ, ಅದಷ್ಟ ನನಗೆ ಕಿವಿ ಬಿದ್ದಿದೆ ಸರ್.
ಮತ್ ಇವ್ರಿಗೆ ನಿನಗೆ ಏನ್ ರಿಲೇಟಿವ್?
ಏನಿಲ್ರಿ, ಅವ್ರು ಆಳ್ ಮನುಷ್ಯ ಅದಾನಲ್ರಿ ಅವ, ನಾವು ಆತ್ಮೀಯ ದೋಸ್ತರು ಮಸ್ತ್.
ಹ್ಮ್. ದೋಸ್ತರು. ಏನ್ ಮಟ್ಕ ಇಸ್ಪೇಟ್ ಅದು ಆಡೋದು ಏನ್ ಚಟ ಐತೆ ನಿಮಗ?
ಏನಿಲ್ಲ, ಏನು ಇಲ್ಲ
ಹಾಂ, ಮತ್ತ ರಾತ್ರಿ ಎಷ್ಟೊತ್ತಿಗೆ ಮನೆಗೆ ಬರ್ತೀರಿ?
ಅವ ನಾವು ರೀ 10 ಗಂಟೆ ಅಂದ್ರೆ ಮುಕ್ಕೊಂಡ್ಬಿಡ್ತೀವಿ ಮನ್ಯಾಗ ಬಾಗಲ ಹಾಕೊಂಡ.
ಹಾಂ.
ಇನ್ನೇನು ಅವ ಬರ್ತಾನ್ರಿ, ಅವ ನಾವ್ ಅವ ಬಂದ ಕೂಡಲೇ ಫೋನ್ ಹಚ್ತಾನ್ರಿ ನಮಗೂ ಬಂದೀವ್ರಿ ಅಂತ.
ಹ್ಮ್ ಹ್ಮ್
ಆಯ್ತಪ್ಪ ನಿಮ್ಮ ಮಕ್ಕೋ ಹರಿವತ್ತು ಗೌಡ್ಸಿ ಮನೆಗೆ ದವದಕ್ಕೆ ಹೋಗು, ಹಂಗಾರ ನಾವು ಮುಕ್ಕೋತೀವಿ ಅಂತೇಳಿ ಇಷ್ಟು ಹೇಳಿ.
ಹ್ಮ್ ಇವ ಗೌಡ್ತಿ ಮನೆಗೆ ಎಷ್ಟೊತ್ತಿಗೆ ಹೋಗ್ಕಣ ತಗೋದಕ್ಕ?
ಮುಂಜಾನೆ 8 7 ಅಂದ್ರೆ 8 ಗಂಟೆ ಹೊರ್ತಾನ್ರಿ.
ಹ್ಮ್.
ಬುತ್ತಿ ಕಟ್ಕೊಂಡು 10 10:30 ಆಗತ್ತೆ ರೀ ಸರ್.
ರಾತ್ರಿ ಬರೋದು ಎಷ್ಟಕ್ಕೆ? 10, 10:30 ಆಕತಿ.
10 10:30 ಆಗತ್ತೆ.
ಹ್ಮ್
ಇಷ್ಟು ಮಾತ್ರ ಗೊತ್ತೈತ್ರಿ ನಮ್ಗೆ.
ಹ್ಮ್. ಮತ್ತು ಗೌಡ್ತಿ ಹೆಂಗ?
ಹಂಗೇನಿಲ್ಲ ಸರ, ಗೌಡತೇನು ಚಲೋ ಅದಾಳ್ರಿ, 4 ಮಂದಿಗೆ ಬಾಯಾಗ ಅದಾಳ್ರಿ.
ಹ್ಮ್.
ಆದ್ರು ಆ ಸುನೀಲ್ ಬಗ್ಗೆ ರೀ ಅಷ್ಟು ನೀವು ತಿಳ್ಕೊಬೇಡ್ರಿ, ತಪ್ಪು ತಿಳ್ಕೊಬೇಡ್ರಿ. ನಾವು ಹಂಗಿಲ್ಲ, ಅವರು ಹಂಗಿಲ್ಲ. ಏನೋ ಒಂದು ಸಾಳಿ ಸುಮಾರು ಐತ್ರಿ ಸಂಜೆನಾಗ ಒಟ್ಟು ನೈಟ್ ಅದು ಬಿಟ್ರೆ ಮತ್ತೆ
ಹೇ, ನೀ ಅಟ್ಟಾಕ ಅನ್ಸ್ತೀವೋ? ಒಟ್ಟ ಅಂಜಬೇಡ. ಗೌಡ್ತಿ ಬದಲಾಗ್ಲಿ, ಗೌಡ್ತಿ ಮಗನ ಬದಲಾಗ್ಲಿ, ಅವ್ರ ಆಳ್ ಮನುಷ್ಯನ ಬದಲಾಗ್ಲಿ, ನಿನ್ಗೆ ಏನಾರ ಅನುಮಾನ ಬಂದ್ರ ನನಗೆ ಹೇಳ. ನಿನ್ ಹೆಸರು ಸಹಿತ ಹೊರಗೆ ಬರಲ್ದಂಗ ನಾನು ನೋಡ್ಕೋತೀನಿ. ಹೇಳೋ ಜವಾಬ್ದಾರಿ ನಿಂದ. ನಾವು ಅದ್ರ ಮುಂದೆ ಇನ್ಕ್ವೈರಿ ಮಾಡ್ತೀವಿ. ಹೊಳ್ಳ ಮೇಳ 2 ಕೇಸ್ ಅದು ಈಗ ಅವ್ರ ದೊಡ್ಡದಾಗ. ಮತ್ತೆ ಇದನ್ನ ಮಾಡ್ಕೋತ ಹೋಗೋಣ. ಅವ್ನ್ ಕೊಲೆ ಮಾಡಿದವನ್ ಸಿಗುವಲ್ಲ. ಅದಕ್ಕೆ ಒಂದ್ ಸ್ವಲ್ಪ ಸುಳ್ಳು ಸಿಕ್ಕ್ರ ನೀ ಹೇಳ್ತವಾ. ಹಾ, ಕಳ್ಳ ಎಷ್ಟೇ ಶಾಣೆ ಇದ್ರು ಒಂದು ಸುಳು ಅಲ್ಲಿ ಬಿಟ್ಟು ಹೋಗೇ ಇರ್ತಾನೆ.
ಹೇಳ್ತೀನಿ ಸರ್.
ಈ ಪೊಲೀಸರಂದ್ರೆ ಏನ್ ಹಗರಂತ ತಿಳ್ಕೊಂಡ್ರೇನು? ಆ ಕಳ್ಳ ಪಾತಾಳದಾಗ ಅಡಗಿದ್ರು ಸರಿ ಅವನು ಹುಡುಕೇ ತೀರ್ತೀವಿ.
ಹ್ಞೂ ಸರ್.
ಹ್ಮ್, ನೀವು ಹುಷಾರಾಗಿರು.
ಹ್ಞೂ
ಏನಿದ್ದದ್ ನನಗೆ ಸುಳು ಹೇಳ್ಬೇಕ.
ಹೇಳ್ತೇನೆ ಸರ್.
ಇರ್ಲಿಲ್ಲ ಅಂದ್ರೆ ಬೆಂಡ ಹೆಚ್ಚಿನ ಮಗನ.
ಇಲ್ಲ ಇಲ್ಲ ಸರ್, ಹೇಳ್ತೀನಿ.
ಬರ್ಮಪ್ಪ ನೋಡಿದಿಲ್ಲ, ಬರ್ಮಪ್ಪನ ಹಚ್ಚಿ ಬಿಡ್ತೇನೆ.
ಆಯ್ತು ಸರ್, ಹೇಳ್ತೇನೆ ಹೇಳ್ತೇನೆ
ಹ್ಮ್, ನಮ್ಮ ಕೈಯಾಗ ಸಿಗ್ಲಾರ್ದ ಹೋಗಂಗಿಲ್ಲ ಎಲ್ಲೂ.
ಹ್ಞೂ.
ಮಲ್ಲಮ್ಮ, ಮಲ್ಲಮ್ಮ,
ಯಾಕ್ರಿ ಸಾಹೇಬ್ರ?
ನಿನ್ನ ಮಗ ಎಲ್ಲಿವೇನ?
ನನ್ ಮಗ ಅದನ್ರಿ ಒಳಗ.
ಒದರಿ ಅವನು.
ತಮ್ಮ ಬಾರಪ್ಪ.
ಏಯ್, ಇನ್ಕ್ವೈರಿ ಐತ್ರಿ ಪೊಲೀಸ್ ಸ್ಟೇಷನ್ದಾಗ ಇನ್ಕ್ವೈರಿ ಐತಿ, ಇನ್ಕ್ವೈರಿ ಕಳಿಸ್ಬೇಕು ಇವನು.
ಏನಾಯ್ತು ಸಾಹೇಬ್ರ? ನನ್ ಮಗನ್ರೆ?
ಹಾ,
ಅಲ್ರಿ, ಅವ ಮಳ್ ಮನುಷ್ಯ, ಒಬ್ಬರ ಜೋಡಿ ಮಾತಾಡಂಗಿಲ್ಲ. ಇಲ್ಲಿ ನನ್ ಜೋಡಿನ ಮಾತಾಡಂಗಿಲ್ಲ. ಅಲ್ಲಿ ಬಂದ್ ಏನ್ ಇನ್ಕೊರ್ ತಗೋತೀರ ಒಂದ? ಆ ಏನು ಇದ್ರು ನನ್ಗೆ ಕೇಳ್ರಿ.
ಮಳ್ಳಿರ್ಲಿ ಬೆರಕಿರ್ಲಿ ನಮ್ಮ ಪೊಲೀಸರ ಕೈಯಾಗ ಸಿಕ್ಕ್ರ ಬರೋಬ್ಬರಿ ಇನ್ಕ್ವೈರಿ ಮಾಡ್ತೀವಿ.
ಬ್ಯಾಡ್ರಿ ಬ್ಯಾಡ್ರಿ ಸಾಹೇಬ್ರ, ಅವ್ನ್ ಕಟ್ಕೊಂಡ್ ಹೋಗಿ ಏನ್ ಮಾಡ್ತೀರಿ ಸಾಹೇಬ್ರ? ನಿಮ್ಮನ್ನ ಬೇಯ್ತಾರ ನೋಡಿ, ಇಂಥವ್ನ ಕರ್ಕೊಂಡ್ ಬಂದಾರ ಅಂತ ಹೇಳಿ.
ನಾವೆಲ್ಲ ಇನ್ಕ್ವೈರಿ ಮಾಡ್ತೀವಿ ಅವ್ನು.
ನೋಡ್ರಿ ಸಾಹೇಬ್ರ, ಏನೋ ಕೇಳಿದ್ರು ನನ್ ಕೇಳ್ರಿ. ತಮ್ಮ ನಡಿ ಒಳಗ, ಹೋಗ್ ಒಳಗ. ಕೇಳ್ರಿ ಸರ, ಏನ್ ಕೇಳೋದೈತಿ ಕೇಳ್ರಿ ನನ್ನ.
ನಿಮ್ಮಲ್ಲಿ ಆ ಡಾಳ್ಗಳದಾವಲ್ಲ, ಸುನ್ಯಾ ಮತ್ತು ಶಿರ್ಷ, ಹಾ, ಅವ್ರು ಮುಂಜಾನೆ ಎಷ್ಟಕ್ಕೆ ಬರ್ತಾರೋ, ಸಾಯಂಕಾಲ ಎಷ್ಟಕ್ಕೆ ಹೋಗ್ತಾರ?
ಹ್ಞೂನ್ರಿ. ಅದಾರ್ಲ. ಅಲ್ರಿ ಸಾಹೇಬ್ರ, ಮುಂಜಾನೆ 9ಕ್ಕ 8ಕ್ಕ ಬರ್ತಾರೆ.
ಹ್ಮ್
ಬಂದ ಸಾಯಂಕಾಲ 8 ಗಂಟೆ ಮನೆಗ್ ಹೋಗ್ತಾರ್ರಿ. ಹೊಲ್ದಾಗ ಕೆಲಸ ಮಾಡೋದು, ದನಗಳ ವ್ಯವಸ್ಥೆ ಮಾಡೋದು, ಟ್ರ್ಯಾಕ್ಟರ್ ಹೊಲ್ದಾಗ ಕೆಲಸ ಇರ್ತೈತ್ರಿ, ಅದನ್ನೆಲ್ಲ ಮುಗಿಸ್ಕೋತಾರ.
ಹ್ಮ್.
ಮುಗಿಸ್ಕೊಂಡ್ ಸಾಯಂಕಾಲ ಮನೆಗ್ ಹೋಗ್ತಾರ.
ನೋಡಮ್ಮ, ಆ ಹುಡುಗರ ಗುಣ ಹೆಂಗದಾವು?
ಎಲ್ಲಾರ ಊರಾಗ ಯಾರ ಜೋಡಿಯರ್ ಜಗಳ, ಯಾರ ಜೋಡಿಯರ್ ಕದನ, ಸಣ್ಣ ಸಣ್ಣ ಕೇಸ್ ಮಾಡ್ಕೊಂಡು ಕೇಸಿನ ಪೊಲೀಸ್ ಸ್ಟೇಷನ್ ಬರೋದು, ಹಂಗು ಹಿಂಗು ಹಿಂದಕ್ಕದು ಏನ್ ಮಾಡ್ಯಾರನವ್ರು?
ನೋಡ್ರಿ ಸರ, ಆ ಹುಡುಗರ್ನ ನಡಬರಕ್ ತರ್ಬೇಡ್ರಿ. ಅವು ಮೊದಲೇ ಬಡವ್ರ ಮಕ್ಕಳ, ದುಡ್ಕೊಂಡ್ ತಿನ್ನತನ ಹೊಟ್ಟೆ ತುಂಬಂಗಿಲ್ಲ. ಈಟಿರ್ತನ ಮನ್ಯಾಗ ದುಡ್ಯಾಕದಾವ, ಅದ್ರ ಬಗ್ಗೆ ಏನು ಇಲ್ರಿ. ನೋಡ್ರಿ, ಅವ್ರ ಅಂತ ಹುಡುಗರು ಅಲ್ರಿ, ಎಷ್ಟು ಮುಗ್ಧದಾರ ಅವ್ರು. ಬಂದ ನಮ್ಮ ಮನ್ಯಾಗ ಕೆಲ್ಸ ಮಾಡ್ತಾರ, ಹೊಲ್ದಾಗ ಕೆಲ್ಸ ಮಾಡ್ತಾರ, ದನಕರ ನೋಡ್ಕೋತಾರ, ಅಂತದ್ ಯಾವ್ದು ಇಲ್ರಿ. ಕುಡಿ ಚಟ ಮೊದಲ್ ಮಾಡಿಲ್ರಿ. ಅವ್ರ ಬಗ್ಗೆ ಏನ್ ಹೇಳ್ಬೇಕಂದ್ರ ಏನು ಸಂಶಯ ಇಲ್ರಿ.
ನೋಡುವ, ಒಂದಲ್ಲ ಎರಡ್ ಮಲ್ರ ಅದು. ಈಗ ನಾವು ಇಲ್ಲಿ ತನ ಇನ್ಕ್ವೈರಿಗೆ ಬಂದಿದೀವಿ. ಇನ್ಕ್ವೈರಿ ನೀವು ಕರೆಕ್ಟ್ ಹೇಳಿದ್ರೆ ನಾವು ಇನ್ಕ್ವೈರಿ ಕರೆಕ್ಟ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಕ್ಕ ಮೂರನೇದ್ಕೊಂದು ಹೊಣೆ ನೀವು ಹಾಕಿರಿ ನೋಡು.
ಯಾಕ್ರಿ ಸಾಹೇಬ್ರ ಬರೇ ಹೋಗಿ ಹೋಗಿ ನಮ್ಗ ಬರ್ತೀರಿ ನೀವು? ನಾವೇನ್ ಮಾಡ ಅಂತ ಹೇಳಿವನ? ತನ್ ನಮ್ ಹೊಲ್ದಾಗ ಹೋಗಿ ಅಂತ ಹೇಳಿವ. ಅದಕ್ಕೂ ನಮ್ದು ಏನು ಸಂಬಂಧ ಇಲ್ರಿ ಸರ. ನಾವು ದೊಡ್ಡ ಸಾಹೇಬ್ರಿಗೆ ಸದಾ ಹೇಳಿನಿ, ನಮಗ ಅವ್ರಿಗೆ ಏನು ಸಂಬಂಧ ಇಲ್ಲ ಅಂತ ಹೇಳಿ. ನಮ್ ಯಾಕ ಹಂಗ ಬರಾಕ್ ಹೋಗ್ಬೇಡ್ರಿ ನೀವು.
ನೋಡಮ್ಮ, ಏನ್ರಿ ಮಾಹಿತಿ ಬೇಕಾದ್ರೆ ಇಲ್ಲಿ ಬರ್ತೀವಿ, ನಮಗ ಮಾಹಿತಿ ಬಂದು ಕೊಡುತ್ತ ಬರ್ರಿ, ನಾವು ಬರ್ತೀವಿ.
ಆಯ್ತು, ಈ ಪೊಲೀಸ್ಗ ಮೊದಲ ದಗದ ಇಲ್ಲ ಹಂಗಾಗೈತಿ. ಹೋಗಿ ಹೋಗಿ ನಮ್ ಬುಡಕ ಬರ್ತಾನ. ಮೊದಲ ನಮ್ಮ ಮಗನ ಒಂದ್ ಕಟ್ಕೊಂಡ ಇವನ್ ಸಂಬಂಧ ಸಾಕಾಗೈತಿ ನನಗ. ಯಾಕಂದ್ರ ನಮ್ಮ ಮನೆಗೆ ಬರ್ತಾನ, ಹೊಕ್ಕನ ನಮ್ಮ ಮನೆಗೆ ಬರ್ತಾನ. ನಮ್ ಕಡೆ ಏನು ತಪ್ಪಿಲ್ಲ ಅಂದ್ರುನು ಪಾಪ ನೋಡ, ದುಡ್ದು ಹುಡುಗರ್ ಮ್ಯಾಗ ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ, ಅವ್ರ ಮ್ಯಾಗ ಸಂಶಯ ಪಡಾಕತ್ಯಾನ. ಬ್ಯಾಡ ಬ್ಯಾಡ, ಇವ್ರ ಸವಾಸನ ಬ್ಯಾಡ ಬ್ಯಾಡ ಅಂದ್ರುನು ಬರ್ತಾರ ನಮಗ.
ಅವರ ಇದು ಮನೆಗ್ ಏನ್ ಕೆಲಸ ಮಾಡ್ಬೇಕೇನ್ರಿ?
ಬಾ ಬಾ.
ಏನ್ ಹೊಲ್ದಾಗ ಮಾಡ್ಕೊಲ್ರಿ?
ನೋಡ್ವಾ, ಮನ್ಯಾಗ ಎಲ್ಲಾ ಕೆಲಸ ಐತಿ ನೋಡು.
ಹಾ ರೀ.
ನೀ ಮೊದಲ್ ಹೋಗಿ ದನಗಳಿಗೆ ಒಂದ್ ಹೊರಿ ಮೇವ್ ತಗೋ.
ಹಾ.
ಆರಾಮದಿಲ್ಲ?
ಹ್ಮ್, ಆರಾಮದಿ ನೋಡು.
ನಿನ್ ಗಂಡಗ ಆರಾಮದಿದ್ದಿಲ್ಲ? ಆರಾಮಾತ?
ಹ್ಮ್, ಆರಾಮ ಐತ್ ನೋಡು. ಮತ್ ನೀವ್ ಕೊಟ್ಟಿರೋದು ರೊಕ್ಕ ದವಾಖಾನ್ ತೋರ್ಸ್ಕೊಂಡ್ ಬಂದೇವನ.
ಹೌದಾ?
ಹ್ಮ್.
ಆ ಚಲೋ ಆತ. ಬಡಗನ ಹೋಗಿ ಒಂದ್ ಹೊರಿ ಮೇವ್ ಕೊಡ್ಕೊಂಬರೋ.
ನಾನೇ ಕಟ್ಕೊಂಡ್ ಬರ್ಲೇವ?
ಹ್ಮ್, ಹೋಗ್.
ಮನ್ಯಾಗೆಲ್ಲಾ ಮಾಡ್ ಹೋಗ್ತಿದ್ದಲ್ಲ.
ಬ್ಯಾಡ ಬೇಡ, ಎಲ್ಲ ಆಯ್ತು.
ಹ್ಮ್.
ಅದವ ಅಲ್ಲಿ ತಳಗಿನ ತೋಟದಾಗ ಐತಿಲ್ಲ ಮೇವ, ಹೋಗಿ ಅದನ್ನ ಮಾಡ್ಕೊಂಬಾ.
ಹಾ.
ಹಾ, ಹೋಗ್ ಲಗುಟ್ ಬಾ.
ಹೋಲ್ಯವ? ಹಾ, ಆಯ್ತ್ರಿ ಆಯ್ತು.
ಅದಕ್ಕೆ ದವಸ ಬಂದಿಲ್ಲ.
ಗಂಡಗ ಆರಾಮ ಇದ್ದಿದ್ದಿಲ್ಲ, ಅದಕ್ ಬಂದಿದ್ದಿಲ್ಲ. ಮೊನ್ನೆ ರೊಕ್ಕ ಕೊಟ್ಟಿದ್ದೆ, ಹೋಗಿ ದವಾಖಾನೆ ತೋರ್ಸ್ಕೊಂಬಂದ ಎಲ್ಲ ಆರಾಮಾಗೈತಿ. ಹಾ, ಏನ್ ಮಾಡ್ತಿ? ಆ ಗಾಡಿದ ಒಂದಿಟ ಕಾಂಜ ಇದು ಮಾಡ ಕಾಂಜ ಹೊಡ್ಕೊಂಡ್ ಬಂದಾರ.
ಅದನ್ನ ಇದನ್ನ ಮಾಡ್ತೀನೋ, ಅಲ್ಲಿ ಒಂದಿಟ ಬೋರ್ ಹೊಡ್ಕೊಂಡ್ ಬರ್ತಾನೆ, ಡ್ರಿಪ್ ಚಾಲು ಮಾಡಿ ಬರ್ತಾನೆ.
ಹಾ, ಹುಷಾರ್ಲೇಪ್ಪ, ಕರೆಂಟ್ ಅದು ಇರ್ತೈತೆ.
ಹಾಂ ಹಾಂ ಹಾಂ.
ಹಾ.